ಅಂತೇಳಿ ಕರ್ಕೊಂಬಂದ್ರಿ.
ಅಂದ್ರೆ ಯಾವ ವಿಚಾರಕ್ಕಣ್ಣ?
ಅದು ನಮ್ಮ ವೈನಿ ರೀ ಓಡೋಗಿದ್ಲು ರೀ.
ಹ್ಞೂ
ಹಿಂಗಾಗಿ ಆ ಹುಡುಗನ ಜೊತೆ ಓಡೋಗಿದ್ಲಲ್ಲ, ಆ ಹುಡುಗನ ಕರೆಸಿ ಅವರು ಮಾತಾಡ್ಬೇಕಂತ ಕರೆಸಿ ನಮ್ಮ ಅಣ್ಣನ ಕೊಂದ್ರು ಇವರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವರು ಮ ಪ್ಲ್ಯಾನಿಂಗ್ ಮಾಡ್ಕೊಂಡು ಬಂದಾರೆ ರೀ ಮೊದ್ಲು.
ಹಾಂ
ಮೊದ್ಲು ಅವರೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡು ಚಾಕು ಗೀಕು ಎಲ್ಲ ತೊಗೊಂಬಂದು ಈ ಥರ ಮೋಸ್ಟ್ಲಿ ನಮ್ಮ ಅಣ್ಣನ ಕೊಂದು ಹೋಗುದ್ರು ರೀ ಅವ್ರು.
ಹ್ಞೂ ಹಾಂ ಹಾಂ ಅಂದ್ರೆ ಈಗ ಇದನ್ನ ನಿಮ್ಮ ಸಂಧಾನಕ್ಕಂದ್ರೆ ಎಲ್ಲಿ ಕರೆದಿದ್ರಣ್ಣ, ಯಾವಾಗ ಕರೆದಿದ್ರು?
ಇಲ್ಲಿ ಗುಡಿ ಕಡೆ ರೀ, ಮಾರುತಿ ಗುಡಿ ರೀ, ಖಾನಾಪುರ ಮಾರುತಿ ಗುಡಿ ಕಡೆ ಕರೆದ್ರಿ.
ಹ್ಞೂ ಹಾಂ
ಮುದ್ದಾಮ್ ಬೇಕಂತ ರೀ ಅವ್ರು ಕೊಲೆ ಮಾಡ್ಯಾರ ರೀ ಅವ್ರು.
ಹ್ಞೂ ಹ್ಞೂ
ಪ್ಲ್ಯಾನಿಂಗ್ ಮಾಡ್ಕೊಂಡು ಬಂದಾರ ರೀ ಅವ್ರು.
ಹಾಂ
ಹಿಂಗೆ ಮಾಡ್ಬೇಕಂತ ಪ್ಲ್ಯಾನಿಂಗ್ ಮಾಡ್ಕೊಂಬಂದು ಕೊಂದ್ರಿ ನಮ್ಮ ಅಣ್ಣನ ಹೋದ್ರಿ ಅವ್ರು.
ಎಷ್ಟು ಮ ಎಷ್ಟು ಮಂದಿ ಕೂಡಿ ಮಾಡ್ಯಾರ, ಒಬ್ರಣ್ಣ ಅಥವಾ ಏನು?
ಒಬ್ಬ ರೀ ಮರ್ಡ್ರ್ ಮಾಡಿದವ ರೀ.
ಹ್ಞೂ
ಆದ್ರೆ ಅವರು ಒಂದು ಐದಾರು ಮಂದಿ ಇದ್ರು ರೀ ಸರ.
ಹ್ಞೂ ಹ್ಞೂ
ಅವ್ರ ಹೆಸ್ರು ರೀ ನಾವು ಗೊತ್ತಿಲ್ಲ ರೀ ನಮ್ಗೆ.
ಹ್ಞೂ
ಅಂದ್ರೆ ನಾವು ಊರಿಂದ ನಿನ್ನೆ ಬಂದಿದ್ದೀವಿ.
ಹ್ಞೂ
ಇದು ಮೊದ್ಲು ಇದು ಆಗೈತಿ, ನಮ್ಮ ಅಣ್ಣ ಹಿಂಗೆ ಹಿಂಗೆ ಅಂತ ಹೇಳಿದ.
ಹಾಂ
ಅದನ್ನು ಅಂತ ಎಲ್ಲರೂ ಕೂಡಿ ಮಾತಾಡ್ಬೇಕಂತ ಬಂದಿದ್ದೀವಿ.
ಹ್ಞೂ
ಆದ್ರೆ ಅವ್ರು ಪ್ಲ್ಯಾನಿಂಗ್ ಮಾಡ್ಕೊಂಬಂದು ನಮ್ಮ ಅಣ್ಣನ ಚುಚ್ಚಿ ಚುಚ್ಚಿ ಕೊಂದ್ರು ರೀ ಸರ್.
ಅದ ಸ ಈ ಸಂಬಂಧ ಅಂದ್ರೆ ಯಾವಾಗಿಂದ ಇತ್ತಣ್ಣ, ಏನು ಗೊತ್ತಿತ್ತಾ ನಿಮಗೆ ಇದು?
ಇದು ನನಗೆ ಹೇಳಿದ್ರಿ ನಮ್ಮ ಅಣ್ಣ, ಹಿಂಗೆ ನಿಮ್ಮ ವೈನಿ ಹಿಂಗೆ ಹಿಂಗೆ ಮಾಡತ್ತಪ್ಪ ಹಿಂಗೆ ಅಂತೇಳಿ.
ಹ್ಞೂ ಹ್ಞೂ
ನಾ ಅದಕ್ಕಾಗಿ ಏನಂತ ಮಾತಾಡ್ಬೇಕಂತ ಬಂದೆ.
ಹ್ಞೂ
ಮಾತಾಡಿ ಬಂದು ಅವರು ಏನು ಮಾಡಿ ಕರೆದ್ರಿ ಅವ್ರು. ಕರೆದು ಹಿಂಗೆ ಹಿಂಗೆ ಮಾಡೋಣ ಅಂತ ಇದು ಮಾಡಿ ಆ ಮೋಸಲಿ ನಮ್ಮ ಅಣ್ಣನ ಕೊಂದು ಹೋಗಿದ್ರು ಸರ್.
ಅಲ್ಲಲ್ಲ, ಯಾವಾಗ ಇವ ಇಬ್ಬರು ಕೂಡಿದ್ದು ಯಾವಾಗ ಗೊತ್ತಾಯ್ತಣ್ಣ ನಿಮಗೆ?
ನಮಗೆ ಮೊನ್ನೆ ಗೊತ್ತಾತು ರೀ ಸರ. ನಾ ಮೊದಲು ಗೊತ್ತಿದ್ದಿರ್ಕಿಲ್ಲ ರೀ.
ಹ್ಞೂ ಹಾಂ
ಆಮ್ಯಾಗ ಹಿಂಗೆ ಫೋನ್ ಹಚ್ಚಿ ಹೇಳಿದ್ರಿ ಅವ, ಒಂಬತ್ತುವರೆಗೆ ನಿಮ್ಮ ವೈನಿ ಇಲ್ಲಿ ಹೋಗ್ಯಾಳಪ್ಪ ಊರು ಬಿಟ್ಟು, ಹುಡ್ಗರ್ನ ಕರ್ಕೊಂಡು ಹೋಗ್ಯಾಣ, ಮತ್ತು ಅವ್ರನ್ನ ರೈಲ್ವೆ ಟೇಷನ್ಗೆ ಹೋಗಿ ಕರ್ಕೊಂಬನ್ಯಾ, ಹಿಂಗೆ ಮಾತಾಡಕ್ಕೆ ಮೀಟಿಂಗ್ ಅದು ಕೊಡತ್ತಾರ, ನೀನು ಲಘು ಬಾ ಅಂತೇಳಿ ಕರೆದ್ರಿ ನಮ್ಮಣ್ಣ.
ಹ್ಞೂ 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 ಹ್ಞೂ
ಕರೆದಿದ್ದಕ್ಕೆ ನಾ ಬಂದೆ.
ಹ್ಞೂ
ಆದರೆ ಅವರು ಮರ್ಡ್ರ್ ಮಾಡ್ಬೇಕಂತೇಳಿ ಮುದ್ದಾಮ ಕೆಚ್ ಹಾಕ್ಕೊಂಡು ಬಂದಿದ್ದಾರೆ ಸರ್.
ಹಾಂ ಯಾರಂತೇನು ಗೊತ್ತೈತ್ರಿ ಅವ್ರು?
ಸರ ನಾ ಅವರು ನೋಡಿಲ್ಲ ರೀ, ಅದ ಅದು ಫಸ್ಟ್ ಟೈಮ್ ರೀ.
ಹಾಂ
ಅಂದ್ರೆ ನಾ ನಮ್ಮೂರಾಗಿದ್ದೆ, ಹಳೆ ತೀವ್ರಾಗಿದ್ದೆ ನಾ.
ಹ್ಞೂ
ಇಲ್ಲಿ ಬಂದಿದ್ದು ನಿನ್ನೆ ಬಂದಿದ್ದೆ ನಾ.
ಹ್ಞೂ
ನಿನ್ನೆ ಬಂದು ಅವರು ನಾ ಅವ್ರನ್ನ ಪರಿಚಯನೂ ಇಲ್ಲ, ಕೂನೂ ಇಲ್ಲ ರೀ ನನಗೆ.
ಹ್ಞೂ ಹ್ಞೂ
ಆದ್ರೆ ಅವತ್ತು ಅಲ್ಲಿ ಬಂದು ನೋಡಿನಲ್ಲ, ಅದು ಖರೆ ರೀ.
ಹಾಂ ಹಾಂ ಅವ್ರೇನು ಅವ್ರೇನು ಹೇಳಿದ್ರೇನ್ರಿ ನೀವು ಬಿಟ್ಟು ಬಿಡು ಹಂಗೆ ಹಿಂಗೆ ಅಂತ ಏನಾದರೂ?
ಹ್ಞೂ ಹ್ಞೂ ನಮ್ಮ ಅಣ್ಣ ಹೇಳಿದ್ರಿ, ಹಂಗೆ ಹಿಂಗೆ ನೀವು ಇದು ಮಾಡಕ್ಕೆ ಹೋಗ್ಬೇಡ್ರಿ, ಬಿಟ್ಟು ಬಿಡಿರಿ ನಮ್ಮ ಅವರ ನಾವು ಹೇಳ್ರನು ಅವರು ಮತ್ತೆ ಇದು ಮಾಡತ್ತಿದ್ರು ಅವರು ಫೋರ್ಸ್ ಮಾಡ್ಕೊತ ಅವ್ರ ಮನೆ ಮಠ ಬರೋದು, ಇದು ಮಾಡೋದು ಮಾಡಿ ಹಂಗೆ ಮಾತಾಡ್ಬೇಕಂತ ಕರೆದು ಹಿಂಗೆ ಈ ಥರ ಮಾಡ್ರಿ ಅವ್ರು.
ಹ್ಞೂ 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 ಹಾಂ ಹಾಂ
ಒಂದು ಹತ್ತು ವರ್ಷ ಆಗಿತ್ತು ರೀ ಸರ. ಹ್ಞೂ ಅದಾರ ರೀ.
ಯಾವಾಗ ಹೋಗಿದ್ರಿ ರೀ ಅವ್ರು?
ಅವರು ಮೊನ್ನೆ ಹೋಗಿದ್ರು ರೀ.
ಹಾಂ
ಮೊನ್ನೆ ಮಧ್ಯಾಹ್ನ ಮ್ಯಾಗ ಹೋಗಿದ್ರು ಅವ್ರು.
ಹ್ಞೂ
ಮತ್ತು ನಿನ್ನೆ ಹನ್ನೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಕರ್ಕೊಂಬಂದ್ರು ನಮ್ಮನ್ನು.
ಹಾಂ
ನಾ ಬಂದೆ, ಆಮ್ಯಾಗ ಬಂದೆ, ಇನ್ನು ಕರ್ಕೊಂಬಂದ ಮ್ಯಾಗ ಬಂದೆ ನಾನು.
ಹ್ಞೂ
ಬಂದು ಕೇಳಿದೆ ಏನೇನಾಯ್ತು ಅಂತೇಳಿ.
ಹ್ಞೂ
ಹಿಂಗೆ ಹಿಂಗೆ ಹೋಗಿದ್ಲು ಅಂತ ಹೇಳಿದ್ರು.
ಹ್ಞೂ
ಅದಕ್ಕಾಗಿ ಅಲ್ಲಿ ಮೀಟಿಂಗ್ ಐತಿ, ಹಿಂಗೆ ಹಿಂಗೆ ಮಾತಾಡ್ತಾರೆ, ಹಿಂಗೆ ಹಿಂಗೆ ಅಂತ ಹೇಳಿದ ನಮ್ಮಣ್ಣ.
ಹ್ಞೂ
ನಾವು ಏನು ಮಾತಾಡೋದು ಅಂತ ಹೋಗಿದ್ದೀವಿ.
ಹ್ಞೂ ಅದ ನೀವು ಏನಾದರೂ ಬುದ್ಧಿವಾದ ಹೇಳಿದ್ರಿ ನಿಮ್ಮ ಇವ್ರಿಗೆ?
ಅವ್ರು ಪ್ಲ್ಯಾನಿಂಗ್ ಮಾಡ್ಕೊಂಬಂದಿದ್ದಾರೆ. ಯಾರಿಗೆ ರೀ ಸರ?
ಏನದ ನಿಮ್ಮ ಅತ್ತೆಗೆ?
ಹ್ಞೂ, ಹೇಳಿದೆ ರೀ, ಈ ಥರ ಮಾಡೋದು ತಪ್ಪು, ಈ ಥರ ಮಾಡಕ್ಕೆ ಹೋಗ್ಬಾರ್ದು ಅಂತ.
ಹಾಂ. ಹ್ಞೂ.
ಅವರೇನು ಹ್ಞೂ ಅಂದರು. ನಾ ತವ್ರ ಮನೆಗೆ ಹೋಗ್ಯಾನ ಅಂತ ಹೇಳಿದ್ಲು ನನಗೆ.
ನಿಮ್ಗೆ ಹೇಳಿದ್ದು ತವ್ರ ಮನೆಗೆ ಹೋಗ್ತೇನೆ ಅಂತ ಹೇಳಿದ್ರು.
ಹ್ಞೂ, ತವ್ರ ಮನೆಗೆ ಹೋಗಿ ಆದ್ರೆ ಅದು ಲಫಡ ಆಗಿದ್ದೇ ಬೇರೆ ರೀ ಸರ್. ಅದು ಅಂದ್ರೆ ಹಿಂಗೆ ಹಿಂಗೆ ಹೋಗಿದ್ಲು.
ಹಾಂ ಹಾಂ ಹಾಂ
ಆದ್ರೆ ನನಗೆ ಗೊತ್ತಿದ್ದಿರ್ಕಿಲ್ಲಲ್ಲ, ನಾ ಬಂದಿದ್ದು ಅವತ್ತು ಬಂದಿದ್ದೆ.
ಹಾಂ. ಅಂದ್ರೆ ಕದ್ದು ಮುಚ್ಚಿ ಇವರು ಇದನ್ನ ಮಾಡ್ಕೊಂಡ ಇದ್ರು.
ಹ್ಞೂ, ಕದ್ದು ಮುಚ್ಚಿ ಫೋನ್ಯಾಗ ಮಾತಾಡೋದು ನಮ್ಮ ಅಣ್ಣ ನೋಡ್ಯಾನ ರೀ.
ಹಾಂ.
ಕದ್ದು ಮುಚ್ಚಿ ಫೋನ್ಯಾಗ ಮಾತಾಡೋದು ರೀ.
ಹ್ಞೂ
ಆ ಇದು ಸಿಕ್ಕಾರ ರೀ ಅವ್ರು.
ಹ್ಞೂ.
ಸಿಕ್ಕ ಈ ಥರ ಎದಕ್ಕೆ ಮಾಡಾತಿ ಅಂತೇಳಿ ಒಂದು ಒಂದು ಎರಡು ಪೆಟ್ಟು ಬಡ್ದಾನ ರೀ. ಹಿಂಗೆ ಅವ್ರು ಇಲ್ಲೇ ಖಾನಾಪುರದಾಗ ರೀ, ಅಲ್ಲೇ ಖಾನಾಪುರ ಅದೇ ಏರಿಯಾದಾಗ ರೀ.
ಯಾರು ಅವ್ರು? ಯಾ ಎಲ್ಲಿ ಪರಿಚಯ ಆಗೈತಿ ಇಬ್ರಿಗೂ? ಹಾಂ. ಹ್ಞೂ.
ಮುಂದೆ ರೀ ಅವ್ರು ಪರಿಚಯ ಆಗಿದ್ದಾರೆ, ಅವರು ಕೂಡಿದಾರೆ ರೀ.
ಅಂದ್ರೆ ಮುಂಚೆನೇ ಪರಿಚಯ ಏನ್ರಿ, ಮದುವೆ ಆದ್ಮ್ಯಾಗ ಪರಿಚಯ?
ಈಗೀಗ ರೀ, ಈಗ ಬಂದು ನಮ್ಮ ಅಣ್ಣ ಒಂದು ನಾಲ್ಕು ವರ್ಷ ಆತು ರೀ ಸರ.
ಹ್ಞೂ ಹ್ಞೂ.
ಅದಕ್ಕಿಂತ ಒಂದು ಲಫಡ ಮೊದಲು ಒಂದು ಲಫಡ ಆಗೈತೆ ರೀ ಸರ. ವ ಅದ ಹುಡುಗಿ ಆಗಕ್ಕೆ ರೀ.
ಯಾವ್ದೋ ಹುಡುಗಿದ?
ನಮ್ಮ ವೈನಿನ ರೀ ಇನ್ನೊಬ್ಬನ ಜೊತೆ ಹೋಗಿ ಹೋಗಿದ್ಲು ರೀ.
ಹ್ಞೂ.
ಅವ ಮುಸುಲ್ರವ ರೀ.
ಹಾಂ.
ಈಕಿಗೆ ಹೋಗಿ ಹೋಗಿದ್ದು ಒಡ್ರವ ರೀ ಅವ.
ಹ್ಞೂ.
ಇವ್ನ ಜೊತೆನೂ ಅಫೇರ್ ಇಟ್ಕೊಂಡಾಳೆ ರೀ.
ಹಾಂ
ನಮ್ಮ ಅಣ್ಣಗೆ ಹೇಳಿದೀವಿ, ಈಕಿನ ಬೇಡ ಇದು ಮಾಡಬೇಡ ಅಂತೇಳಿ.
ಹಾಂ.
ಅವೇನು ಕೇಳಿಲ್ಲ ರೀ. ಮತ್ತು ಕರ್ಕೊಂಬಂದು ಇಟ್ಕೊಂಡ ಮತ್ತು ಇದು ಮಾಡಿದ್ರು ಮತ್ತು ಬರೋಬ್ಬರಿ ಆಗಿದ್ದು ರೀ ಅವ್ರು.
ಹ್ಞೂ ಹ್ಞೂ
ಮತ್ತು ಆಮ್ಯಾಗ ಈ ಫೋನ್ಯಾಗ ಅದು ಕದ್ದು ಮುಚ್ಚಿ ಮಾತಾಡೋದು ಅದು ಹಿಂಗೆ ಗೊತ್ತಾಗಿ ರೀ ನಮ್ಮಣ್ಣ ಇದು ಮಾಡಿ ಒಂದು ಸ್ವಲ್ಪ ಇದು ಮಾಡಿದ್ದು ರೀ.
ಹ್ಞೂ.
ಮಾತಾಡಬೇಕಂತ ಕರ್ದು ಮುದ್ದಾಮ ಅವ್ನು ಹಚ್ಚೇವ್ ರೀ ಸರ, ಹಚ್ಚೇವ್ ರೀ.
ಈಗೇನು ಎಫ್ I R ಮಾಡಕ್ಕೆ ಹಚ್ಚಿರಿ? ಯಾರ್ಯಾರ ಮ್ಯಾಗ ಮಾಡಿರಿ?
ಅವರ ಅವರ ಮಗ ಅಪ್ಪನ ಮ್ಯಾಗ ರೀ, ಅವ್ರ ಫ್ಯಾಮ್ಲಿ ಇರ್ತದಲ್ಲ, ಅವ್ರ ಮ್ಯಾಗ ಎಲ್ಲರ ಮ್ಯಾಗ ಕೇಸ್ ಹಾಕೇವ್ ರೀ ಸರ.
ಹ್ಞೂ. ಈಗ ಓಡ್ ಹೋಗಿಲ್ಲ ಇವ್ರ ಮ್ಯಾಗ ಮಾಡೀರಿ?
ಅವ್ರ ಮ್ಯಾಗ ಮಾಡೇವಿ ರೀ, ನಮ್ಮ ವೈನಿ ಮ್ಯಾಗ ರೀ.
ಏನು ಹೆಸರು ರೀ ಅವರು ಓಡೋದು?
ಅವ್ರು ರೇಖಾ ಅಂತ ರೀ.
ನಿಮ್ಮ ಹೆಸರೇನು?
ನಾವು ಶೇಖಪ್ಪ ಬಂಡಿಯವ್ರು ರೀ.
ಓಕೆ.
ಹಾಂ ಸರ.